ರಾಮಾಚಾರಿ serial ಮನೆಯವರ ಮುಂದೆ ರಾಮಾಚಾರಿಯನ್ನು ಎಳೆದುಕೊಂಡು ಹೋದ ಪೊಲೀಸರು. ಮಾನ್ಯತೆ ಹ್ಯಾಪಿ. ರಾಮಾಚಾರಿ ಮನೆಯಲ್ಲಿ ಸಂಭ್ರಮದ ವಾತಾವರಣ ಮನೆ ಮಾಡಿರುತ್ತದೆ. ಆದರೆ ಸಂದರ್ಭವನ್ನು ಹಾಳು ಮಾಡಬೇಕು ಎಂದು ವೈಶಾಖ ಕಾಯುತ್ತಾ ಇರುತ್ತಾಳೆ. ಅವಳ ಆಸೆಯ ಕನಸು ನನಸಾಗುವಂತೆ ಆಗಿದೆ. ಪೊಲೀಸರು ಬಂದು ಕಿಟ್ಟಿ ಎಂಬ ಹೆಸರಿನವರು ರಾಮಾಚಾರಿಯನ್ನು ಎಳೆದುಕೊಂಡು ಹೋಗಿದ್ದಾರೆ. ನೀವೆಲ್ಲ ಯಾಕೆ ಬಂದ್ರಿ ಎಂದು ರಾಮಾಚಾರಿ ಅಣ್ಣ ಕೇಳುತ್ತಾನೆ. ನಾನು ಇದಕ್ಕೆ ಒಪ್ಪೋದಿಲ್ಲ, ನೀವು ಹೀಗೆಲ್ಲ ಬಂದು ಕರ್ಕೊಂಡು ಹೋಗೋ ಹಾಗಿಲ್ಲ ಎಂದು ಹೇಳುತ್ತಾನೆ. ಆದರೂ ಅವರು ಕೇಳೋದಿಲ್ಲ. ಮನೆಯವರು ಎದುರು ಅವರನ್ನು ಕರೆದುಕೊಂಡು ಜೀಪ್ನಲ್ಲಿ ತುಂಬಿಸಿಕೊಂಡು ಹೋಗುತ್ತಾರೆ. ಕೃಷ್ಣ ರಾಮಾಚಾರಿನ ನೀನು ಅಂದುಕೊಂಡು ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ ಅಂತ ಚಾರು ಹೇಳ್ತಾರೆ. ಆಗ ಕಿಟ್ಟಿ ಹೇಳುತ್ತಾನೆ, ಇಲ್ಲ ಅದು ರಾಮಾಚಾರಿ ಅಂತಾನೆ ಕರ್ಕೊಂಡು ಹೋಗಿರೋದು. ಅದಕ್ಕೆ ಅದಕ್ಕೆ ನಾನು ಹೇಳಿದ್ದು ಅದಕ್ಕೆ ಗೋಡೆಗೂ ಕಿವಿ ಇದೆ ಎಂದು. ನಾನು ಆಗ ನಿಮ್ಮ ಹತ್ರ ಹೇಳಿರೋದು ಇದೇ ವಿಷಯಕ್ಕೆ. ಬೇಕು ಅಂತಲೇ ಈ ರೀತಿ ಮಾಡ್ತಾ ಇದ್ದಾರೆ. ನನಗೆ ಈ ಬಗ್ಗೆ ಸತ್ಯ ಗೊತ್ತಿದೆ, ಆದರೆ ಯಾಕೆ ಎಂದು ಹೇಳಲು ಆಗ್ತಾ ಇಲ್ಲ. ಸಾಕ್ಷಿ ಸಮೇತ ನಿಮಗೆ ತೋರಿಸಬೇಕು ಎಂದು ನಾನು ಅಂದುಕೊಂಡಿದ್ದೆ. ಇದರ ಹಿಂದೆ ಹಲವು ಜನರಿದ್ದಾರೆ ಎಂದು ಅವನು ಹೇಳುತ್ತಾನೆ. ಆಗ ಚಾರುಗೆ ಭಯ ಆಗುತ್ತದೆ. ಮೊದಲಾದರೆ ನಾನು ಭಯ ಪಟ್ಟುಕೊಳ್ಳುತ್ತಿರಲಿಲ್ಲ. ಜೈಲಿಗೆ ಹೋದಾಗ ಕೋರ್ಟ್ಗೆ ಹೋಗಿ ಬೇಲ್ ಆರ್ಡರ್ ತಗೊಂಡು ಬಿಸಡಿ ಬಿಡಿಸಿಕೊಂಡು ಬರಲು ಸಾಧ್ಯ ಆಗುತ್ತಾ ಇತ್ತು. ಆದರೆ ನನಗೆ ಅವರ ಮೇಲೆ ನಂಬಿಕೆ ಇಲ್ಲ. ದಾರಿ ಮಧ್ಯದಲ್ಲಿ ಏನಾದರೂ ಮಾಡಿದ್ದಾರೆ ಅಂತ ನನಗೆ ತುಂಬ ಭಯ ಆಗ್ತಾ ಇದೆ ಎಂದು ಕಿಟ್ಟಿ ಹೇಳುತ್ತಾನೆ. ಆಗ ಕಿಟ್ಟಿ ತನ್ನ ಅತ್ತಿಗೆಗೆ ಭರವಸೆ ನೀಡುತ್ತಾನೆ. ನಾನು ನನ್ನ ಜೀವ ಇದುವರೆಗೂ ನನ್ನ ಅಣ್ಣನಿಗೆ ಏನೂ ಆಗೋಕೆ ಬಿಡೋದಿಲ್ಲ. ನಾನು ಅವನ ಲಕ್ಷ್ಮಣ ಇದ್ದ ಹಾಗೆ. ಮೊದಲು ನನ್ನ ಕೊಂದು ಆಮೇಲೆ ಅವರು ನನ್ನನ್ನು ಅಣ್ಣನನ್ನು ಮುಟ್ಟಬೇಕು ಎಂದು ಹೇಳಿದ್ದಾರೆ. ಈ ಮಾತನ್ನು ಕೇಳಿ ಅವಳಿಗೆ ಸಮಾಧಾನ ಆಗಿದೆ. ಇನ್ನು ದೇವ್ ಹಾಗೂ ಮಾನ್ಯತೆ ಇಬ್ಬರು ತುಂಬ ಸಂತೋಷದಲ್ಲಿದ್ದಾರೆ. ಮಾನ್ಯತಾ ದೇವ್ ಹೇಳಿದ ಮಾತನ್ನು ಕೇಳುತ್ತಾನೆ. ಆಗ ಅವರಿಗೂ ನಮ್ಮ ಹತ್ತಿರ ಇದ್ದಾರೆ ಎಂದು ದೇವ್ ಹೇಳುತ್ತಾರೆ. ಆಗ ಅವಳಿಗೆ ಖುಷಿ ಇಮ್ಮಡಿಯಾಗುತ್ತದೆ. ಆದರೆ ಇಲ್ಲಿ ಜಾನಕಿ ಪಾಪ ತುಂಬ ಅಳುತ್ತಾ ಇದ್ದಾಳೆ. ಅವಳು ನನ್ನ ಮಗ ಯಾವ ತಪ್ಪು ಮಾಡಿಲ್ಲ, ಅವನನ್ನು ಕರೆದುಕೊಂಡು ಹೋಗಬೇಡ ಎಂದು ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದಾಳೆ. ಆದರೂ ಅವರು ಕೇಳೋದಿಲ್ಲ. ರಾಮಾಚಾರಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿ. ಈ ಧಾರಾವಾಹಿಯಲ್ಲಿ ರಾಮಾಚಾರಿ ಹಾಗೂ ಕಿಟ್ಟಿ ಎಂಬ ಎರಡು ಅವಳಿ ಜವಳಿ ಮಕ್ಕಳಿರುತ್ತಾರೆ. ಅವರು ಕುಟುಂಬದಿಂದ ದೂರಾಗಿ ಹೇಗೂ ತಮ್ಮ ಜೀವನವನ್ನು ನಿಭಾಯಿಸುತ್ತಿರುತ್ತಾರೆ ಅನ್ನೋದೇ ಈ ಧಾರಾವಾಹಿಯ ಮುಖ್ಯ ಕತೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂತೆಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.